ನಮಗೆ ಕರುಣೆ ತೋರಿ ಇವತ್ತಿನ ಕಾರ್ಯಕ್ರಮದ ವೇದಿಕೆಯ ಮೇಲೆ ನನ್ನನ್ನು ಆಹ್ವಾನಿಸಿ ಉಪನ್ಯಾಸ ಮಾಡಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನಾನು ಅಪ್ಪವರಿಗೆ ಮತ್ತೊಮ್ಮೆ ಅನಂತ ಪ್ರಣಾಮವನ್ನು ಸಲ್ಲಿಸ್ತೇನೆ. ತಮಗೆಲ್ಲ ತಿಳಿದಿರುವಂತೆ ನಾನೇನಷ್ಟು ಹೆಚ್ಚು ಅಪ್ಪವರಷ್ಟು ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಈಗಾಗಲೇ ಅಪ್ಪವರು ಬಹಳಷ್ಟು ಸಲ ಹೇಳಿರುವಂತೆ ಹನ್ನೆರಡು ತಿಂಗಳಲ್ಲಿ ಶ್ರಾವಣ ಮಾಸ ಅನ್ನುವಂತಹದ್ದು ಒಂದು ಪವಿತ್ರ ಮಾಸ. ಶ್ರಾವಣ ಅಂದರೆ ಶ್ರವಣ, ಶ್ರವಣ ಅಂದರೆ ಕೇಳೋದು ಅಂತ. ಏನನ್ನ ಕೇಳೋದು, ಎಂಥದ್ದನ್ನ ಕೇಳೋದು ಅಂತಂದರೆ ಗುರುವಿನ ಮುಖೇನ ಅಥವಾ ಅವರ ಆಶೀರ್ವಚನದಿಂದ ನಾವು ದೇವರು, ಧರ್ಮ, ಗುರುವಿನ ಮಹಿಮೆಯನ್ನು ಕೇಳುವಂತಹದ್ದು. ಇದನ್ನು ಇಡೀ ತಿಂಗಳು ಪರ್ಯಂತ ಶ್ರವಣ ಮಾಡುವಂತಹದ್ದನ್ನೇ ಶ್ರಾವಣ ಮಾಸ ಅಂತ ಕರಿತೇವೆ. ಹನ್ನೆರಡು ತಿಂಗಳಲ್ಲಿ ಈ ತಿಂಗಳಿಗೆ, ಶ್ರಾವಣ ತಿಂಗಳಿಗೆ, ಮಾಸ ಅಂದರೆ ತಿಂಗಳು, ಈ ಶ್ರಾವಣ ತಿಂಗಳಿಗೆ ವಿಶೇಷವಾದಂಥ ಸ್ಥಾನ ಇದೆ. ಇನ್ನು ಬಹಳಷ್ಟು ವರ್ಷಗಳಿಂದ ಈ ಮಂಟಪ ಇನ್ನೂ ಆವಾಗ ಆಗಿರಲಿಲ್ಲ. ಮೂಲ ಹಳೆ ಮಠ ಇತ್ತು, ಮಧ್ಯದಲ್ಲಿ ನಂದಿ ಬಸವಣ್ಣನ ಸಣ್ಣ ಮಂಟಪ ಇತ್ತು, ಇಲ್ಲಿಷ್ಟು ಟಾಕಿತ್ತು, ಈ ಕಡೆ ಅಪ್ಪೋರಿಗೆ ಇರ್ಲಿಕ್ಕೆ ಒಂದು ಎರಡು ಮೂರು ಕೋಣೆಗಳಿದ್ವು. ಹಿಂಗೆ ಪ್ರಾರಂಭ ಮಾಡಿದ್ವಿ. ಅಪ್ಪೋರಿಗೆ ಶ್ರಾವಣ ಮಾಸದಲ್ಲಿ ಏನಾದರೂ ಕಾರ್ಯಕ್ರಮ ಮಾಡಬೇಕು, ತಾವು ಏನಾದರೂ ನಮ್ಗೆ ಆಶೀರ್ವಚನ ಮಾಡ್ರಿ ಅಂತೇಳಿ. ಭಾಳ ವರ್ಷಗಳ ಹಿಂದೆ ಮಳೆಗಾಲದಲ್ಲಿ ಶ್ರಾವಣ ಬರೋದು ಆಯಿತು, ಇಷ್ಟು ದೂರ ಯಾರು ಬರ್ತಾರ್ರಿ, ಸುಮ್ಮನೆ ನಮಗೆ ನೀವು ಪ್ರವಚನ ಹೇಳತ್ರಿ ಅಂತೇಳಿ. ಏನಿಲ್ಲ ಪೋರೆ, ನಾವು ಎಷ್ಟು ಜನ ಬರ್ತೇವೆ ಅಷ್ಟೇ ಜನಕ್ಕೆ ನೀವು ಪ್ರವಚನ ಮಾಡ್ರಿ, ಆಶೀರ್ವಚನ ಕೊಡ್ರಿ. ಆಯ್ತು, ಹಿಂಗೆ ಪ್ರಾರಂಭ ಮಾಡಿದ್ರು. ಬರ್ತಾ ಬರ್ತಾ ಸಿದ್ಧಾಂತ ಶಿಖಾಮಣಿ ಹಾಗೂ ವಚನ ಸಾಹಿತ್ಯದ ಮೇಲೆ ವಿಶೇಷ ಉಪನ್ಯಾಸ ಕಾರ್ಯಕ್ರಮಗಳು ನಡೀತಾ ಇದ್ದು. ಅವಾಗ ಹೇಗಿತ್ತು ಅಂದರೆ ಒಂದು ಹದಿನೈದು ಇಪ್ಪತ್ತು ಜನ ಭಾಳ ಅಂದರೆ ಅಷ್ಟೇ ಜಾಗ ಇತ್ತು. ಕಡೆಗೆ ಕೂತಂಥವ್ರಿಗೆ ಮಳೆ ಬಂತಪ್ಪ ಅಂತಂದರೆ ಮಳೆ ನೀರೆಲ್ಲ ಮೈ ಮೇಲೆ ಬರ್ತಾ ಇತ್ತು. ಅಂಥ ಒಂದು ಸ್ಥಿತಿ ಇತ್ತು. ಗುರುವಿನ ಮೂಲ ಗುರುವಿನ ಕರುಣೆ, ಪೂಜ್ಯರ ಸಂಕಲ್ಪದಿಂದ ಇವತ್ತು ಆ ಸಂಸ್ಥಾನ ಗವಿಮಠ ಇಷ್ಟು ಭವ್ಯವಾಗಿ ಆದದ್ದು ಎಲ್ಲ ಸದ್ಭಕ್ತರ ಒಂದು ಸೇವೆಯಿಂದ ಅನ್ನುವಂತಹದ್ದು ತಮಗೆಲ್ಲ ಗೊತ್ತಿದೆ. ಸಿದ್ಧಾಂತ ಶಿಖಾಮಣಿ, ಬಹಳ ಜನ ಇವತ್ತು ಈ ಸಿದ್ಧಾಂತ ಶಿಖಾಮಣಿ ಬಗ್ಗೆ ತಿಳಿದುಕೊಂಡಿಲ್ಲ ಅಂತ ಅನ್ನಿಸ್ತದೆ. ಆದರೆ ಇದು ನಮ್ಮ ವೀರಶೈವ ಲಿಂಗಾಯತರಿಗೆ ಧರ್ಮಗ್ರಂಥ ಇರುವಂತಹದ್ದು. ಇದನ್ನು ನಾವೆಲ್ಲರೂ ತಿಳಿದುಕೊಳ್ಬೇಕಾದಂಥದ್ದು ಅತ್ಯಂತ ಅವಶ್ಯಕ.
ಜಗದ ಆದಿ ಜಗದ್ಗುರು ಅಂತ ನಾವು ಕರಿತೇವೆ. ಯಾರನ್ನ? ರೇಣುಕಾಚಾರ್ಯರನ್ನು. ಜಗದ ಆದಿ ಜಗದ್ಗುರು. ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ. ಇವತ್ತು ನಾವಿರುವಂತಹದ್ದು ಕಲಿಯುಗದಲ್ಲಿದ್ದೇವೆ. ಮೊದಲನೇ ಸತ್ಯಯುಗದಲ್ಲಿ ಆದಿ ಜಗದ್ಗುರು ರೇಣುಕಾಚಾರ್ಯರು. ಯುಗ ಯುಗಾಂತರಗಳಲ್ಲಿ ಅವರು ಬೇರೆ ಬೇರೆ ಹೆಸರುಗಳಿಂದ ಜನ್ಮವನ್ನು ತಾಳಿ ಆ ಕಾಲದಲ್ಲಿ, ಆ ಒಂದು ಯುಗದಲ್ಲಿ ರೇಣುಕಾಚಾರ್ಯರಾಗಿ ಅವತರಿಸಿದಂತಹ ಯುಗದಲ್ಲಿ ಅಗಸ್ತ್ಯ ಮಹರ್ಷಿಗೆ ಸಿದ್ಧಾಂತ ಶಿಖಾಮಣಿಯನ್ನು ಉಪದೇಶ ಮಾಡ್ತಾರೆ. ಮೊಟ್ಟ ಮೊದಲು ಬೋಧಿಸಿದ್ದವರಿಗೆ. ಕಾಲಾನಂತರದಲ್ಲಿ ಶಿವಯೋಗಿ ಶಿವಾಚಾರ್ಯರು ಅನ್ನುವಂಥವ್ರು ಅದನ್ನು ಗ್ರಂಥ ರೂಪದಲ್ಲಿ ಬರೆದಿಟ್ಟಿದ್ದಾರೆ. ಇವತ್ತು ನಮಗೆ ಅದನ್ನು ಓದಲಿಕ್ಕೆ ಸಿಗ್ತದೆ. ಈಗ ತಾನೇ ಅಪ್ಪವರಲ್ಲಿ ನಮಗೆ ಆಶೀರ್ವಾದವನ್ನು ಮಾಡಿದ್ದನ್ನು ನೋಡ್ತೇವೆ. ಆ ಸಿದ್ಧಾಂತ ಶಿಖಾಮಣಿ ಬಹಳ ಪ್ರಾಚೀನವಾದಂತಹದ್ದು. ಆದರೆ ಇದು ಇರುವಂತಹದ್ದು ಮೂಲ ಸಂಸ್ಕೃತ ಭಾಷೆಯಲ್ಲಿ. ಹೀಗಾಗಿ ಬಹಳ ಜನಕ್ಕೆ ಸಂಸ್ಕೃತ ಇದೆ, ಇದನ್ನು ಓದಲಿಕ್ಕಾಗಲ್ಲ, ಓದಿದ್ರೂ ಕೂಡ ಶ್ಲೋಕ ಮಾ ರೀತಿಯಲ್ಲಿದೆ, ಅದನ್ನು ಹೇಗೆ ಹೇಳೋದು, ಶಬ್ದಗಳು ಬಹಳ ಕಠಿಣ ಆಗ್ತವೆ, ಅದರ ಅರ್ಥ ಕೂಡ ಗೊತ್ತಾಗಲ್ಲ ಅಂಥೇಳಿ ಅದು ಹಾಗೆ ಉಳ್ಕೊಂಡ್ಬಿಟ್ಟಿತ್ತು. ಆದರೆ ಇತ್ತೀಚೆಗೆ ಪಂಚಪೀಠಗಳಲ್ಲಿ ಒಂದಾದಂತಹ ಕಾಶಿಪೀಠದ ಜಗದ್ಗುರುಗಳು ಸಿದ್ಧಾಂತ ಶಿಖಾಮಣಿ ಮೂಲ ಸಂಸ್ಕೃತ ಭಾಷೆಯ ಗ್ರಂಥವನ್ನು ಕೇವಲ ಕನ್ನಡ ಭಾಷೆಗಷ್ಟೇ ತರ್ಜುಮೆ ಮಾಡುವಂಥದ್ದಲ್ಲ ಅಥವಾ ಭಾಷಾಂತರಿಸಿಲ್ಲ, ಜಗತ್ತಿನ ಬೇರೆ ಬೇರೆ ಭಾಷೆಗಳಿಗೂ ಕೂಡ ಇವತ್ತು ಭಾಷಾಂತರಿಸಿದ್ದಾರೆ. ಜಗತ್ತಿನ ಮಟ್ಟದಲ್ಲಿ ಇವತ್ತು ಸಿದ್ಧಾಂತ ಶಿಖಾಮಣಿ ವ್ಯಾಪಕವಾಗಿ ಹರಡದ್ದನ್ನು ನಾವು ನೋಡ್ತೇವೆ. ಕೇವಲ ಭಾರತೀಯ ಭಾಷೆಗಳಲ್ಲಿಲ್ಲ, ಕನ್ನಡದಲ್ಲಿದೆ, ಮರಾಠಿಯಲ್ಲಿದೆ, ಹಿಂದಿಯಲ್ಲೂ ಇದೆ. ಹೀಗೆ ಭಾರತದ ಬೇರೆ ಬೇರೆ ಭಾಷೆಗಳು ಅಲ್ಲದೆ ಜಗತ್ತಿನ ರಷ್ಯಾ ಮೊದಲಾದಂಥ ಬೇರೆ ಭಾಷೆಗಳಿಗೂ ಕೂಡ ಇವತ್ತು ಸಿದ್ಧಾಂತ ಶಿಖಾಮಣಿ ಭಾಷಾಂತರಗೊಂಡು ವೀರಶೈವ ಲಿಂಗಾಯತ ಧರ್ಮ ಅಂದರೆ ಏನು ಅನ್ನುವಂಥದ್ದನ್ನು ಆ ಬೇರೆ ದೇಶದವರಿಗೂ ಕೂಡ ಗೊತ್ತಾಗ್ತಾ ಇದೆ. ಅದೇ ರೀತಿ ವಚನ ಸಾಹಿತ್ಯವೂ ಕೂಡ ಕನ್ನಡದಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶಿವಶರಣರು, ಅದಕ್ಕೆ ಅದಕ್ಕೂ ಪೂರ್ವದಲ್ಲಿ ಇದ್ದಂಥ ಕೆಲವು ಶರಣರು, ಅನಂತರದಲ್ಲೂ ಕೂಡ ಇವತ್ತು ಕೂಡ ಕನ್ನಡದಲ್ಲಿ ವಚನವನ್ನು ಬರೆಯುವಂಥ ಪದ್ಧತಿ ಇದೆ. ಆದರೆ ಸಿದ್ಧಾಂತ ಶಿಖಾಮಣಿ ಹಾಗೂ ವಚನ ಸಾಹಿತ್ಯ ಎರಡನ್ನೂ ನಾವು ಮುಂದಿಟ್ಟುಕೊಂಡು ಆ ಶ್ಲೋಕಗಳನ್ನು ಮತ್ತು ಬೇರೆ ಬೇರೆ ಶರಣರ ವಚನಗಳನ್ನು ನಾವು ಓದ್ತಾ ಹೋದರೆ ಬಹಳಷ್ಟು ಒಂದಕ್ಕೊಂದು ಸಾಮೀಪ್ಯತೆ ಇರುವಂಥದ್ದನ್ನು ನಾವು ಕಾಣ್ತೇವೆ, ಹೋಲಿಕೆ ಇರುವಂಥದ್ದನ್ನು ಕಾಣ್ತೇವೆ. ಯಾವ ರೀತಿ ಅಂತಂದರೆ, ಅಪ್ಪವ್ರು ಈಗಾಗಲೇ ಬಹಳಷ್ಟು ಸಲ ಉಪನ್ಯಾಸದಲ್ಲಿ ಹೇಳಿದ್ದಾರೆ, ಸಿದ್ಧಾಂತ ಶಿಖಾಮಣಿಯಲ್ಲಿ ದಶಧರ್ಮ ಸೂತ್ರಗಳು ಅಂತಿದ್ದಾವೆ.
ದಶಧರ್ಮ ಸೂತ್ರಗಳು ಅಂದ್ರೆ ಹತ್ತು ತತ್ವಗಳಿದ್ದಾವೆ. ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ದಯಾ, ಕ್ಷಮ, ದಾನ, ಪೂಜ, ಜಪೋ, ಜಪ ಮತ್ತು ಧ್ಯಾನ ಅಂತೇಳಿ. ಇದು ಮೂಲತಃ ಸಂಸ್ಕೃತ ಶಬ್ದಗಳಿವೆಲ್ಲ. ಈ ದಶಸೂತ್ರಗಳ ಹಾಗೇನೆ ಜಗಜ್ಯೋತಿ ಬಸವೇಶ್ವರರು ತಮ್ಮ ಅತ್ಯಂತ ಮಹತ್ವದ ವಚನವಾಗಿರುವಂತಹ ಸಪ್ತಸೂತ್ರದ ವಚನ ಅಂತ ನಾವೇನು ಹೇಳ್ತೇವೆ, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಹೀಗೆ ಏಳು ತತ್ವಗಳನ್ನು ಹೇಳಿದ್ದಾರೆ. ಅಹಿಂಸಾ, ಕೊಲಬೇಡ. ಅಹಿಂಸಾ ಅಂದರೆ ಹಿಂಸೆ ಮಾಡಬೇಡ ಅಂತ ಸಂಸ್ಕೃತದಲ್ಲಿ ಅರ್ಥ ಆಗ್ತದೆ. ಅದನ್ನೇ ವಚನದಲ್ಲಿ ಬಸವಣ್ಣವ್ರು ಹೇಳಿದ್ದು, ಕೊಲಬೇಡ ಅಂದರೆ ಕೊಲೆ ಮಾಡಬೇಡ, ಇದರರ್ಥ ಹಿಂಸೆಯನ್ನು ಮಾಡಬೇಡ ಅಂತ. ಹುಸಿಯ ನುಡಿಯಲು ಬೇಡ ಬಸವಣ್ಣವ್ರು ಹೇಳ್ತಾರೆ. ಅದನ್ನೇ ಇಲ್ಲಿ ಸತ್ಯ ಅಂತಿದೆ. ಯಾವತ್ತೂ ಸತ್ಯವನ್ನೇ ನುಡಿಬೇಕು. ಮೊನ್ನೆ ಉಪನ್ಯಾಸದಲ್ಲಿ ಅಪ್ಪವ್ರು ಈ ವಿಷಯವಾಗಿಯೇ ನಮಗೆ ಆಶೀರ್ವಚನವನ್ನು ಮಾಡಿದ್ದಾರೆ. ಅಸ್ಥೇಯ ಸಂಸ್ಕೃತದಲ್ಲಿ ಸಿದ್ಧಾಂತ ಶಿಖಾಮಣಿಯಲ್ಲಿ ಅಸ್ಥೇಯ ಅಂತಂದ್ರೆ ಕಳ್ಳತನ ಮಾಡಬೇಡ ಅಂತ ಅರ್ಥ ಆಗ್ತದೆ. ಅಸ್ಥೇಯ ಅಂದ್ರೆ ಕಳ್ಳತನ ಮಾಡಬೇಡ. ಇಲ್ಲೂ ಕೂಡ ಬಸವಣ್ಣವ್ರು ಹೇಳಿದ್ದಾರೆ ಕಳಬೇಡ, ಕಳ ಮೀನ್ಸ್ ಕಳ್ಳತನವನ್ನು ಮಾಡಬೇಡ ಅವರು ಕೂಡ ಹೇಳಿದ್ದಾರೆ. ಬರೀ ವಸ್ತು ಕದಿಯೋದು ಅಂತಲ್ಲ, ಏನೇ ಇರಲಿ ಆ ಕಳ್ಳತನ ಅನ್ನುವಂಥದ್ದನ್ನು ಮಾಡಬಾರ್ದು ಅನ್ನುವಂಥದ್ದು ಬಸವಣ್ಣವ್ರು ಹೇಳಿದ್ದಾರೆ. ಹೀಗೆ ಬಹಳಷ್ಟು ವಚನಗಳನ್ನು ನಾವು ನೋಡ್ತಾ ಹೋದರೆ ಸಿದ್ಧಾಂತ ಶಿಖಾಮಣಿ ಹಾಗೂ ವಚನ ಸಾಹಿತ್ಯಕ್ಕೆ ಬಹಳಷ್ಟು ಹೋಲಿಕೆ ಇರೋದ್ರಿಂದಾಗಿ ಒಂದು ಮಾತನ್ನು ನಾವು ನಾವು ಹೇಳಲೇಬೇಕು. ಬಸವಾದಿ ಶಿವಶರಣರು ಆಗಿನ ಕಾಲದಲ್ಲೂ ಕೂಡ ಸಿದ್ಧಾಂತ ಶಿಖಾಮಣಿಯನ್ನು ಅಧ್ಯಯನ ಮಾಡಿರಬಹುದು ಅಂತ ಅನಿಸುತ್ತೆ. ಆ ಸಿದ್ಧಾಂತ ಶಿಖಾಮಣಿಗೂ ಇನ್ನೂ ಹಿಂದೆ ಹೋದರೆ ಉಪನಿಷತ್ತುಗಳು ಚತುರ್ವೇದಗಳ ಪ್ರಣೀತವಾಗಿ.